ನಮಸ್ತೆ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನೋಡಿ, ನಾನೊಂದು ಸಿಂಪಲ್ ಆಗಿರೋ ಇಯರ್ ರಿಂಗ್ಸ್ ಅಂದರೆ ಕಿವಿ ಓಲೆ ಮಾಡಿ ತೋರಿಸ್ತೀನಿ. ಇದು ಒಂದು ಮಾಡಿದ್ದೀನಿ, ಇದಕ್ಕೆ ಇನ್ನೊಂದು ಜೊತೆ ಮಾಡ್ತೀನಿ. ಅದಕ್ಕೆ ಬೇಕಾಗಿರೋ ಐಟಮ್ಸು ಇದು ವಯರ್, ಇದು ರಿಂಗ್ ಸಿಗುತ್ತೆ, ಮತ್ತು ಮಣಿಗಳು, ಅದು ಹಾಕಲಿಕ್ಕೆ ಹುಕ್ಕು, ಕತ್ರಿ, ಮತ್ತು ಅದು ಲಾಸ್ಟಲ್ಲಿ ದಾರ ಒಂಚೂರು ಸುಡಬೇಕು, ಅದಕ್ಕೋಸ್ಕರ ಬೆಂಕಿಪಟ್ಟಣ ಬೇಕು. ನಾನು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ನೋಡಿ, ನಾನು ಈ ಮಣಿಗಳನ್ನ 13 ತೊಗೊಂಡಿದ್ದೀನಿ, 13 ಆಯಿತಾ. ಇದನ್ನು 10 ಮಾತ್ರ ನಾವು ದಾರದೊಳಗೆ ಹಾಕ್ಕೊಬೇಕು. ಒಂದು ಸೈಡಲ್ಲಿ ಹಾಕ್ಕೊಳ್ಳಿ, ಪೂರ್ತಿ 10 ಮಣಿನೂ ಹಾಕ್ಕೊಬೇಕು ಈ ರೀತಿ. ನೋಡಿ, ಈ ಥರ ಪೂರ್ತಿ 10ನ್ನು ಹಾಕ್ಕೊಳ್ಳಿ. ನೋಡಿ, ನಾನೀಗ 10 ಹಾಕ್ಕೊಂಡಿದ್ದೀನಿ. ಮಧ್ಯದಲ್ಲಿ ಬರೋ ಥರ ಇಟ್ಕೊಂಡು ಗಂಟು ಹಾಕ್ಕೊಳ್ಳಿ ಈ ಥರ. ಒಂದು 3 ಸಲ ಗಂಟು ಹಾಕ್ಕೊಳ್ಳಿ. ನೋಡಿ, ಹಾಕ್ಕೊಂಡಾಯಿತು. ಇವಾಗ ಈ ಎರಡು ದಾರ ಇದಾವಲ್ಲ, ಇದು ಈ ಎರಡನ್ನೂ ಒಟ್ಟು ಮಾಡಿ ಎರಡರ ಒಳಗಡೆನೂ ಇವಾಗ ಈ ಬಾಕಿ 3 ಇರ್ತಾವಲ್ಲ ಮಣಿಗಳು, ನಾವು ಒಟ್ಟು 13 ತೊಗೊಂಡಿರ್ತೀವಲ್ಲ, ಇನ್ನು ಉಳಿದಿರೋ 3ನ ಈ ಎರಡು ದಾರದಲ್ಲೂ ಸೇರಿಸ್ಬೇಕು. ಎರಡು ಒಟ್ಟಿಗೆ ಆದರೆ ಒಟ್ಟಿಗೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸಪ್ರೇಟ್ ಸಪ್ರೇಟಾಗೆ ಹಾಕ್ಕೊಳ್ಳಿ. ಅದು ಹೋಲ್ ಒಂದೊಂದು ಸಣ್ಣ ಇರ್ತವೆ, ಹೋಗೋದಿಲ್ಲ ಎರಡು ಒಟ್ಟಿಗೆ. ನೋಡಿ, ಒಂದು ಸಲ ಹಾಕ್ಕೊಂಡ್ರಲ್ವ, ಹಾಗೆ ಇನ್ನೊಂದು ವೈರ್ ಇದೆಯಲ್ಲ ಈ ಸೈಡಿದು, ಅದನ್ನು ಹಾಕ್ಕೊಳ್ಳಿ. ನೋಡಿ, ಹಾಕ್ಕೊಂಡಿದ್ದೀನಿ. ಈಗ ಈ ಥರ ಬರುತ್ತೆ. ಕಾಣ್ತಿದೆ ಅಲ್ವಾ? ಈ ಎರಡನ್ನು ಹಾಕ್ಕೊಳ್ಳಿ. ನೋಡಿ, ಹಾಕೊಂಡ್ಮೇಲೆ ಈ ಥರ ಕಾಣುತ್ತೆ. ಈ ಎರಡು ದಾರ ಇದೆಯಲ್ಲ, ಇದರಲ್ಲಿ ಈ ರಿಂಗ್ ಇರುತ್ತೆ ನೋಡಿ, ಇಲ್ಲಿ ಕೆಳಗಡೆ ಚಿಕ್ಕದಾಗಿ ಹೋಲಿರುತ್ತೆ, ಕಾಣ್ತಾ ಇದೆಯಲ್ಲ. ಇದ್ರ ಒಳಗೆ ಎರಡು ಇರ್ತಾವಲ್ಲ, ಇದು ದಾರ ಹಾಕಿ ನೋಡಿ, ಈ ಥರ ಕಾಣಿಸ್ತಾ ಇದೆಯಾ? ಹಾಕಿ ಎಳ್ಕೊಳ್ಳಿ, ಆಯಿತಾ. ಇವಾಗ ಟೈಟಾಗಿ ಒಂದು 4 ಸಲ 5 ಸಲ ಗಂಟು ಹಾಕಬೇಕು ಈ ಎರಡು ದಾರನ ಅಷ್ಟೇ. ಹಾಕ್ಬಿಟ್ಟು ಸುಡಬೇಕು. ನಾನು ಹಾಕಿ ತೋರಿಸ್ತೀನಿ. ನೋಡಿ, ಗಂಟು ಏನಿಲ್ಲ, ಎರಡು ಒಟ್ಟಿಗೆ ಇರ್ತಾವಲ್ಲ, ಎರಡನ್ನೂ ಆಚೆ ಈಚೆ ಮಾಡಿ ಗಂಟು ಹಾಕ್ಕೊಳ್ಳಿ ಅಷ್ಟೇ, ಸಿಂಪಲ್ಲು. ಈ ರೀತಿ ಇದೇನಿದೆ, ಇದು ಹುಕ್ಕಿದೆಯಲ್ಲ, ಇದು ಗಟ್ಟಿಯಾಗಿ ಕೂತ್ಕೊಳ್ಳುತ್ತೆ, ಅದಕ್ಕೆ ಒಂದು 4-5 ಸಲ ಹಾಕ್ಕೊಳ್ಳಿ. ನೋಡಿ, ಗಂಟು ಹಾಕ್ಕೊಂಡಿದ್ದಾಯಿತು. ಇವಾಗ ಉಳಿದಿರೋ ಎಕ್ಸ್ಟ್ರಾನ ಕಟ್ ಮಾಡ್ಕೊಬೇಕು.
ಇವಾಗ ಇಲ್ಲಿ ತುದಿ ಕಾಣ್ತಿದೆಯಲ್ಲ, ಇದೊಂಚೂರು ಸುಟ್ಟು ಅಂಟಿಸ್ಬೇಕಷ್ಟೆ. ತೋರಿಸ್ತೀನಿ ನೋಡಿ, ಸುಟ್ಟಿದ್ದೀನಿ, ಇದು ಕಾಣಲ್ಲ, ಒಳಗೆ ಹೋಗುತ್ತಿದು. ನೋಡಿ ಫ್ರೆಂಡ್ಸ್, ಈಗ ಎರಡು ಜೊತೆ ರೆಡಿ ಆಯಿತು. ಸಾರಿ, ಒಂದು ಜೊತೆ ರೆಡಿ ಆಯಿತು, ಎರಡು ರೆಡಿ ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಈ ಥರ ಮಣಿಗಳು ಸಪ್ರೇಟಾಗಿ ಸಿಗುತ್ತೆ. ನೀವು ಡ್ರೆಸ್ ಮ್ಯಾಚಿಂಗ್ ಕೂಡ ತೊಗೊಂಡು ಮಾಡ್ಕೋಬೋದು. ಫ್ರೀ ಟೈಮಲ್ಲಿ ಮಾಡಿ ನೀವು ಇದನ್ನು ಅಂಗಡಿಯವರಿಗೆ, ಯಾವುದಾದ್ರೂ ಅಂಗಡಿ ಪರ್ಚೇಸ್ ಮಾಡಿಕೊಂಡು ನೀವು ಅಲ್ಲಿ ಸೇಲ್ ಮಾಡಿದ್ರೆ ತುಂಬ ಚೆನ್ನಾಗಾಗುತ್ತೆ. ಇದೇ ರೀತಿ ಸರನೂ ಮಾಡ್ಬೋದು. ನಿಮ್ಗೆ ಇಷ್ಟ ಆದರೆ ಫ್ರೆಂಡ್ಸ್, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಏನಿದ್ರೂ ಡೌಟು ಕಮೆಂಟ್ಸ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. Thank you friends.